ಡ್ರೋನ್ ಹಾರಿಸಿ ನಂತರ ಬಿಗ್ ಬಾಸ್ ಸೀಸನ್ 10ಕ್ಕೆ ಎಂಟ್ರಿ ಕೊಟ್ಟು ಕನ್ನಡಿಗರ ಮನಗೆದ್ದ ಡ್ರೋನ್ ಪ್ರತಾಪ್ ಈಗ ಹೊಸ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಸೀಸನ್ 10ರಲ್ಲಿ ಎರಡನೇ ಸ್ಥಾನವನ್ನ ಪಡೆದಿರುವ ಡ್ರೋನ್ ಪ್ರತಾಪ್ ನಂತರ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಹಾಗೂ ಗಿಚ್ಚಿ ಗಿಲಿಗಿಲಿ ಸೀಸನ್ 3ನಲ್ಲಿ ಕಾಣಿಸಿಕೊಂಡಿದ್ರು. ಎರಡ್ಮೂರು ಶೋನಲ್ಲಿ ಕಾಣಿಸಿಕೊಂಡು ಮಾಯವಾಗಿದ್ದ ಡ್ರೋನ್ ಪ್ರತಾಪ್ ಈಗ ಮತ್ತೆ ಹೊಸ ಲುಕ್ನಲ್ಲಿ ಗಿಚ್ಚಿ ಗಿಲಿಗಿಲಿ ಮತ್ತು ನಮ್ಮಮ್ಮ ಸೂಪರ್ ಸ್ಟಾರ್ ಮಹಾಸಂಗಮದ ವೇದಿಕೆಯಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಪೊಲೀಸ್ ಡ್ರೆಸ್ನಲ್ಲಿ ಖಡಕ್ ಆಗಿ ಎಂಟ್ರಿ ಕೊಟ್ಟಿರೋ ಪ್ರತಾಪ್ ಅವರ ಸಾಂಗ್ಲಿಯಾನ ಲುಕ್ಗೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಅಲ್ಲದೆ ಅವರ ಹೊಸ ಸ್ಟೈಲ್ ಮೀಸೆ ಎಲ್ಲರ ಗಮನ ಸೆಳೆದಿದೆ. ಮೀಸೆ ನೋಡಿದ ತಾರಾ ಅವರು, "ಇದು ರಿಯಲ್ಲ ಅಥವಾ ಅಂಟಿಸಿಕೊಂಡು ಬಂದಿದ್ದೀಯಾ?" ಅಂತ ಕೇಳ್ತಾರೆ. ಅದಕ್ಕೆ ಉತ್ತರಿಸುವ ಪ್ರತಾಪ್, "ಇದು ನಿಜವಾದ ಮೀಸೆ ಮೇಡಮ್" ಅಂತಾರೆ. ಇದಕ್ಕೆ ಟಾಂಗ್ ಕೊಡುವ ತಾರಾ, "ಏನಪ್ಪ ದೊಡ್ಡೋನಾಗ್ಬಿಟ್ಟಿಯಾ?" ಅಂತ ತಮಾಷೆ ಮಾಡ್ತಾರೆ. ಈ ಡೈಲಾಗ್ ಕೇಳಿ ಅಲ್ಲಿದ್ದವರು ಬಿದ್ದು ಬಿದ್ದು ನಗ್ತಾರೆ.